Let's say ನಾನೊಂದು ಕಾರ್ ಮ್ಯಾನುಫ್ಯಾಕ್ಚರ್, ಒಂದ್ ಕಾರ್ ಅಸೆಂಬಲ್ ಮಾಡೋಕೆ ನನಗೆ ಸಾವಿರಕ್ಕಿಂತ ಹೆಚ್ಚು ಡಿಫ್ರೆಂಟ್ ಪಾರ್ಟ್ಸ್ ಬೇಕು ಮತ್ತೆ ಈ ಎಲ್ಲಾ ಪಾರ್ಟ್ಸ್ ಬೇರೆ ಬೇರೆ ವೆಂಡರ್ಸ್ ಇಂದ ಸಿಗುತ್ತೆ. ಅಂದ್ರೆ ನಾನು ನೂರ್ ಜನದ ಮೇಲೆ ಡಿಪೆಂಡ್ ಆಗಿರ್ಬೇಕು ಟೈಮ್ಲಿ ಡೆಲಿವರ್ ಮತ್ತೆ ಕೋಆರ್ಡಿನೇಷನ್ಗೋಸ್ಕರ. ಆದ್ರೆ ನಾನೊಂದು ಬಿಸ್ನೆಸ್ ಓನರ್ ಆಗಿ ಎಲ್ಲಾ ಪ್ಲಾನ್ ಕ್ಲಿಯರ್ ಆಗಿ ಮಾಡ್ಬೇಕಾಗುತ್ತೆ, ಎಸ್ಪೆಷಲಿ ಇನ್ವೆಂಟ್ರಿ ಮ್ಯಾನೇಜ್ಮೆಂಟ್. ಯಾಕಂದ್ರೆ ಓವರ್ ಸ್ಟಾಕ್ ಆಗಿ ವೇರ್ ಹೌಸ್ ಅಲ್ಲಿ ಜಾಗ ಖಾಲಿ ಮಾಡಕ್ಕಾಗಲ್ಲ. ನಾನು ಇನ್ವೆಂಟ್ರಿ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರೆ, ಸಪ್ಲೈನ ಪ್ರೊಡಕ್ಷನ್ ನೀಡ್ ಜೊತೆ ಅಲೈನ್ ಮಾಡಿದ್ರೆ, ಸ್ಟೋರೇಜ್ ಓವರ್ಫ್ಲೋ, ಹೋಲ್ಡಿಂಗ್ ಕಾಸ್ಟ್ ಕಮ್ಮಿ ಮಾಡ್ಬೋದು ಮತ್ತೆ ಅಸೆಂಬ್ಲಿ ಲೈನ್ ಸ್ಮೂತ್ ಆಗಿ ರನ್ ಆಗುತ್ತೆ ವಿತೌಟ್ ಡಿಲೇ ಮತ್ತೆ ವೇಸ್ಟ್. ಈಗ ನೋಡೋಣ ಇವ್ರು ಹೇಗ್ ಮಾಡ್ತಿದ್ದಾರೆ ಅಂತ. LOGIX by F R eight ಇಂದ ನಿಮಗೆ ಸುಸ್ವಾಗತ. The changing face of S M E logistic in India. S M E Indian ಎಕಾನಮಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ತುಂಬಾ ದಿನ ಹಿಂದೆ ಎಸ್ ಎಂ ಇ ಲಾಜಿಸ್ಟಿಕ್ ಅಲ್ಲಿ ಸ್ಲೋ ಮತ್ತೆ ಮೆಸ್ಸಿ ಸಿಸ್ಟಮ್ ನ ಯೂಸ್ ಮಾಡ್ತಿದ್ರು, manual ವರ್ಕ್ ಮಾಡ್ತಾ ಇದ್ರು, ವಿಸಿಬಿಲಿಟಿ ಕಮ್ಮಿ ಆಗ್ತಿತ್ತು ಮತ್ತೆ ಟ್ರಾನ್ಸ್ಪೋರ್ಟರ್ಸ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಿದ್ರು. ಈಗ ಸಿಚುಯೇಷನ್ ಬೇಜಾರಾಗಿದೆ, ಚೇಂಜ್ ಆಗ್ತಾ ಇದೆ. ಯಾಕೆ ಚೇಂಜಸ್ ಆಗ್ತಿದೆ? Warehouse management system inventory picking, packing manage ಮಾಡ್ತಿದೆ. Transport management system ಅಲ್ಲಿ ರೂಟ್ ನ ಪ್ಲಾನ್ ಮಾಡ್ತಿದೆ ಮತ್ತೆ ಟ್ರಕ್ ನ ಸ್ಕೆಡ್ಯೂಲ್ ಮಾಡ್ತಿದೆ. ಇದೆಲ್ಲ ರಿಯಲ್ ಟೈಮ್ ಡಾಟಾನ ಶೇರ್ ಮಾಡುತ್ತೆ, ಫಾಸ್ಟ್ ಡಿಸ್ಪ್ಯಾಚ್ ಗೆ ಹೆಲ್ಪ್ ಮಾಡುತ್ತೆ. E commerce impact: online shopping platform ತರ ಅಮೆಜಾನ್, ಫ್ಲಿಪ್ಕಾರ್ಟ್, ಜೆಪ್ಟೋ, ಸ್ವಿಗ್ಗಿ ಇವರೆಲ್ಲ ಫಾಸ್ಟ್ ಡೆಲಿವರಿ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಅದಕ್ಕೆ S M Es fast dispatch ಆಗ್ಬೇಕಂತ ಫೋರ್ಸ್ ಮಾಡ್ತಿದೆ. ಲೋಡಿಂಗ್ ಬೇ ಪ್ಲಾನಿಂಗ್, ಟ್ರಕ್ ಗೆ fixed spots, pre booked time slot, digital system ಅಲ್ಲಿ ಟ್ರಕ್ ಅರೈವಲ್ ಟ್ರ್ಯಾಕ್ ಮಾಡುತ್ತೆ. F I F O queue use ಮಾಡ್ತಿದ್ದಾರೆ. ಕ್ಲಿಯರ್ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಆಗಿದೆ. ಆರ್ಡರ್ಸ್ ಟ್ರಕ್ ಬರೋಕ್ ಮುಂಚೆನೆ ರೆಡಿ ಆಗ್ತಿದೆ. ಡಾಕ್ಯುಮೆಂಟ್ಸ್, ಪ್ಯಾಕಿಂಗ್ ಎಲ್ಲ ಚೆಕ್ ಲಿಸ್ಟ್ ಅಡ್ವಾನ್ಸ್ ಅಲ್ಲೇ ಕಂಪ್ಲೀಟ್ ಆಗ್ತಿದೆ. ಟೆಕ್ನಾಲಜಿ ಟೂಲ್ಸ್, ವರ್ಕರ್ಗೆ ಟ್ಯಾಬ್ಲೆಟ್ಸ್ ಅಥವಾ ಹ್ಯಾಂಡ್ಹೆಲ್ಡ್ ಡಿವೈಸ್, ಸ್ಕ್ಯಾನ್ ಮತ್ತೆ ಟ್ರಕ್ ಅರೈವಲ್ಗೆ live tracking mobile apps, barcode ಅಥವಾ R F I D scan ಮಾಡಿ ಅಕ್ಯುರೇಟ್ ಆಗಿ ಡಿಸ್ಪ್ಯಾಚ್ ಕನ್ಫರ್ಮ್ ಮಾಡಬಹುದು. Real world example, Everest Spices. Everest Spices ಒಂದು well known Indian S M Es ಆಗಿದೆ. ಇವರು ಸಾವಿರಕ್ಕಿಂತ ಹೆಚ್ಚು ಟೌನ್ಸ್ ಗೆ ಸ್ಪೈಸಸ್ ನ ಸಪ್ಲೈ ಮಾಡ್ತಿದ್ದಾರೆ. ಮುಂಚೆ ವೇರ್ ಹೌಸ್ ಆಪರೇಷನ್ ಸ್ಲೋ ಆಗಿತ್ತು, ಮೋಸ್ಟ್ಲಿ manual ಆಗಿತ್ತು. ಇದರ ಡಿಸ್ಪ್ಯಾಚ್ ಕೂಡ ಡಿಲೇ ಆಗ್ತಿತ್ತು, ಕಂಟಾಮಿನೇಷನ್ ರಿಸ್ಕ್ ಹೆಚ್ಚಿತ್ತು. ಇವ್ರು ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ ಒಂದು ಸ್ಮಾರ್ಟ್ ಚೇಂಜಸ್ ಮಾಡಿದ್ದಾರೆ. ಡಿಜಿಟಲ್ ಡಾಕ್ ಪ್ಲಾನಿಂಗ್ ಇಂಟ್ರೊಡ್ಯೂಸ್ ಮಾಡಿ ಟ್ರಕ್ ಅರೈವಲ್ ಟೈಮ್ ನ ಪರ್ಫೆಕ್ಟ್ ಆಗಿ ಮ್ಯಾನೇಜ್ ಮಾಡ್ತಿದ್ದಾರೆ. ಫಾಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟ್ಸ್ ನ ಲೋಡಿಂಗ್ ಡಾಕ್ ಹತ್ರ ಮೂವ್ ಮಾಡಿಸಿ ಫಾಸ್ಟ್ ಪಿಕಿಂಗ್ ಮತ್ತೆ ಲೋಡಿಂಗ್ ಮಾಡ್ತಿದ್ದಾರೆ. ರಿಸಲ್ಟ್, dispatch ಟೈಮ್ ಒಂದೂವರೆ ಗಂಟೆಯಿಂದ ಕಮ್ಮಿಯಾಗಿ ಟ್ವೆಂಟಿ ಪರ್ಸೆಂಟ್ ಆಗಿದೆ. Truck waiting charges forty percent ಆಗಿದೆ. ಇದರಿಂದ ಕಾಸ್ಟ್ ಸೇವ್ ಆಗುತ್ತೆ ಮತ್ತೆ ಡಿಸ್ಪ್ಯಾಚಸ್ ಥರ್ಟಿ ಪರ್ಸೆಂಟ್ ಹೆಚ್ಚಾಗಿದೆ. ಇದರಿಂದ ರಿಟೈಲರ್ಗೆ ಫಾಸ್ಟ್ ಮತ್ತೆ reliable supply. Inventory management, A B C classification. S M E usually A B C method ನ ಯೂಸ್ ಮಾಡುತ್ತೆ. A category, fast moving high priority item. B category, medium moving value item. C category, slow moving low demand. Storage, put away and retrieval, pick away. Inventory logistic ಅಲ್ಲಿ ಎರಡು ವಿಧ: ಇನ್ಬೌಂಡ್ ಇನ್ವೆಂಟ್ರಿ, ಸಪ್ಲೈಯರ್ಸ್ ಇಂದ ಫ್ಯಾಕ್ಟರಿಗೆ ಬರೋ ಮೆಟೀರಿಯಲ್. ಔಟ್ಬೌಂಡ್ ಇನ್ವೆಂಟ್ರಿ, ಫ್ಯಾಕ್ಟರಿಯಿಂದ ಕಸ್ಟಮರ್ ಅಥವಾ ವೇರ್ ಹೌಸ್ಗೆ ಹೋಗೋ ಗೂಡ್. ಎಫಿಷಿಯಂಟ್ ಡಿಸೈನ್ ಅಂದ್ರೆ high consumption item processing center ಹತ್ರ for high sales S K Us, loading bay ಹತ್ರ ಕ್ವಿಕ್ ಡಿಸ್ಪ್ಯಾಚ್ಗೆ. Material for classification of transport ಮತ್ತೆ ಸ್ಟೋರೇಜ್ ಬೆಟರ್ ಪರ್ಫಾರ್ಮೆನ್ಸ್ಗೆ ಐಟಮ್ ನ ಹ್ಯಾಂಡಲಿಂಗ್ ಮತ್ತೆ ಟ್ರಾನ್ಸ್ಪೋರ್ಟ್ ನೀಡ್ ಪ್ರಕಾರ ಕ್ಲಾಸಿಫೈ ಮಾಡಬೇಕು. ಸ್ಟೋರೇಜ್ ಅಂಡ್ ರಿಟ್ರೀವಲ್ ಲಾಜಿಕ್ ನ ಯೂಸ್ ಮಾಡಿ ಅನ್ನೆಸೆಸರಿ ಮೋಷನ್ಸ್ ಕಮ್ಮಿ ಆಗುತ್ತೆ, ಸ್ಮೂತ್ ಲಾಜಿಸ್ಟಿಕ್ ಫ್ಲೋ ಆಗುತ್ತೆ, ಡಿಲೇಸ್ ಕಮ್ಮಿ ಆಗುತ್ತೆ. ರಾಜೀವ್ ಶಾ ಹೇಳಿದ್ರು, ಆಟೋಮೇಷನ್ ಸ್ಪೀಡ್ ಮತ್ತೆ ಪ್ರಾಡಕ್ಟ್ ಸೇಫ್ಟಿ ಮಾಡಿದ್ರೆ ರಾ ಮೆಟೀರಿಯಲ್ ಟೈಮ್ಲಿ ಬರುತ್ತೆ, ಕ್ವಾಲಿಟಿ ಮೇಂಟೈನ್ ಆಗುತ್ತೆ. Multi storage area planning: multi storage points ಇದ್ದಾಗ ಮೆಟೀರಿಯಲ್ ನ ಈವನ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಒಂದ್ ಝೋನ್ ಅಲ್ಲಿ ಕ್ರೌಡೆಡ್ ಆಗಿ ಇನ್ನೊಂದ್ ಝೋನ್ ಎಂಪ್ಟಿ ಆಗಿರಬಾರ್ದು. Product movement, fragility, dispatch frequency ಪ್ರಕಾರ ಪ್ಲೇಸ್ಮೆಂಟ್ ಮಾಡಬೇಕಾಗುತ್ತೆ. The S M Es logistic playbook: functional strategy, inventory planning, weekly sales driven reorder cycle, avoid end of month stock surge, pick pack optimization, organize shelves by product velocity, use tablet based pick list, truck coordination, leverage T M S for scheduling, use WhatsApp or similar apps for real time updates. Loading S O P S, dock side staging, assign truck slot and tag vehicle for quick identification. Micro warehouse strategy, maintain two to three warehouse near city edge to cut urban delivery times. ಈಗ ಸ್ಲೋ ಡಿಸ್ಪ್ಯಾಚ್ ಮತ್ತೆ ಅನ್ಪ್ಲಾನ್ಡ್ ಟ್ರಕ್ ಹಾಲ್ಟ್ ಮುಗೀತು. Real time tool, clear S O P S ಮತ್ತೆ ಫ್ಲೆಕ್ಸಿಬಲ್ ವೇರ್ ಹೌಸಿಂಗ್ ನ ಅಡಾಪ್ಟ್ ಮಾಡ್ತಿದ್ದಾರೆ. S M Es fast dispatch ಮಾಡಬಹುದು, ಕಾಸ್ಟ್ ಕಮ್ಮಿ ಮಾಡಬಹುದು, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಹೆಚ್ಚು ಮಾಡಬಹುದು ಮತ್ತೆ ಬಿಸ್ನೆಸ್ ಸ್ಕೇಲ್ ಆಗಬಹುದು. ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಅಲ್ಲಿ fifteen minutes warehouse to truck dispatch ಒಂದು ನೆಸೆಸರಿ ಆಗುತ್ತೆ. It's just not benefit. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.